ನಮಸ್ಕಾರ ಸ್ನೇಹಿತರೆ, Universe ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಚಾಣಕ್ಯ ಪ್ರಾಚೀನ ಭಾರತದ ಶ್ರೇಷ್ಠ ರಾಜತಂತ್ರಜ್ಞ, ಆರ್ಥಿಕಶಾಸ್ತ್ರಜ್ಞ, ತತ್ವಜ್ಞಾನಿ ಮತ್ತು ಶಿಕ್ಷಕನಾಗಿದ್ದ ಅವರು ಕೌಟಿಲ್ಯ ಹಾಗೂ ವಿಷ್ಣುಗುಪ್ತ ಎಂಬ ಹೆಸರಿನಿಂದಲೂ ಪ್ರಸಿದ್ಧರಾಗಿದ್ದರು. ಚಾಣಕ್ಯನು ತಕ್ಷಶಿಲಾ ವಿಶ್ವವಿದ್ಯಾನಿಲಯದಲ್ಲಿ ಶಿಕ್ಷಣ ಪಡೆದಿದ್ದು ಅಲ್ಲಿಯ ಗುರುಗಳಾಗಿ ಸೇವೆ ಸಲ್ಲಿಸಿದರು. ಅವರು ಅರ್ಥಶಾಸ್ತ್ರ ಎಂಬ ಪ್ರಸಿದ್ಧ ಗ್ರಂಥವನ್ನು ರಚಿಸಿದರು. ಇದರಲ್ಲಿ ಆಡಳಿತ, ಆರ್ಥಿಕ ನೀತಿಗಳು, ರಾಜತಂತ್ರ, ವಾಣಿಜ್ಯ ಮತ್ತು ಯುದ್ಧತಂತ್ರಗಳ ಬಗ್ಗೆ ಸ್ಪಷ್ಟ ವಿವರಣೆ ನೀಡಲಾಗಿದೆ. ಈ ಗ್ರಂಥವು ಇಂದಿಗೂ ಆಡಳಿತ ಮತ್ತು ರಾಜತಂತ್ರದ ಮಹತ್ವದ ಕೃತಿಯಾಗಿ ಪರಿಗಣಿಸಲಾಗುತ್ತದೆ. ಚಾಣಕ್ಯನು ನಂದವಂಶದ ರಾಜರ ವಿರುದ್ಧ ಕ್ರಾಂತಿ ನಡೆಸಿ ಚಂದ್ರಗುಪ್ತ ಮೌರ್ಯನನ್ನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾಗುವಂತೆ ಮಾಡಿದರು. ಚಾಣಕ್ಯನು ಚಂದ್ರಗುಪ್ತ ಮೌರ್ಯನ ಮುಖ್ಯ ಸಲಹೆಗಾರನಾಗಿ ಸಾಮ್ರಾಜ್ಯವನ್ನು ವಿಸ್ತರಿಸುವಲ್ಲಿ ಮತ್ತು ಆಡಳಿತವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಬುದ್ಧಿವಂತಿಕೆ ಮತ್ತು ರಾಜತಂತ್ರದಿಂದ ಮೌರ್ಯ ಸಾಮ್ರಾಜ್ಯವು ಶಕ್ತಿಶಾಲಿಯದ್ದಾಗಿತ್ತು. ಚಾಣಕ್ಯನು ರಾಜಕಾರಣ, ಜೀವನಶೈಲಿ ಮತ್ತು ನೈತಿಕತೆಯ ಕುರಿತು ತನ್ನ ಚಾಣಕ್ಯ ನೀತಿ ಗ್ರಂಥದಲ್ಲಿ ಬಹಳ ಸ್ಪಷ್ಟ ಮಾರ್ಗದರ್ಶನ ನೀಡಿದ್ದಾರೆ. ಅವರ ತತ್ವಗಳು ಆಧುನಿಕ ಆಡಳಿತ, ವಾಣಿಜ್ಯ ಮತ್ತು ನಾಯಕತ್ವದ ಕ್ಷೇತ್ರದಲ್ಲಿಯೂ ಪ್ರಭಾವ ಬೀರಿವೆ. ಚಾಣಕ್ಯನ ಬುದ್ಧಿವಂತಿಕೆ ಮತ್ತು ತಂತ್ರಗಳು ಇಂದಿಗೂ ಪ್ರಸ್ತುತವಾಗಿವೆ. ಚಾಣಕ್ಯ ನೀತಿಯ ಬಗ್ಗೆ ಇನ್ನಷ್ಟು ತಿಳಿಯಲು ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.